ಅಂತ. ಸೊ Iron Man ಅಂದರೆ ಒಂದು ಟ್ರಯಾಥ್ಲಾನ್ ಸ್ಪರ್ಧೆ. ಟ್ರಯಾಥ್ಲಾನ್ ಅಂದರೆ ಮೂರು ಸ್ಪರ್ಧೆಗಳನ್ನು ನಾವು ಒಂದಾದ್ಮೇಲೆ ಒಂದು ಮಾಡಬೇಕು. ಸೊ ಮೊದಲನೇದು ಸಮುದ್ರದಲ್ಲಿ ಈಜು ಮಾಡುವಂಥದ್ದು, ಅದಾದಮೇಲೆ ಸೈಕ್ಲಿಂಗ್, ಅದಾದಮೇಲೆ ರನ್ನಿಂಗ್ ಮಾಡುವಂಥದ್ದು. ಸೊ ಇದರಲ್ಲಿ ನಾಲ್ಕು ಕಿಲೋಮೀಟರ್ ನಾನು ಹೋಗಿರುವಂಥದ್ದು ಕೋಪನ್ಹೇಗನ್, ಡೆನ್ಮಾರ್ಕ್ ದೇಶದಲ್ಲಿ. ನಾಲ್ಕು ಕಿಲೋಮೀಟರ್ ಸಮುದ್ರದಲ್ಲಿ ಸ್ವಿಮ್ಮಿಂಗ್ ಮೊದಲನೇದು. ನಾನು ಈ ಹಿಂದೆ ನಮ್ಮ ಪೊಲೀಸ್ ಅಕಾಡೆಮಿಯಲ್ಲಿ ಕಂಪಲ್ಸರಿ ನಾವು ಸ್ವಿಮ್ಮಿಂಗ್ ಮಾಡಲೇಬೇಕು. ಫಿಫ್ಟಿ ಮೀಟರ್ಸ್ ಸ್ವಿಮ್ಮಿಂಗ್ ಪೂಲಲ್ಲಿ ಅದು ಒಂದು ಸ್ವಿಮ್ಮಿಂಗ್ ಮಾಡಬೇಕು, ಅವ್ರು ಪಾಸ್ ಮಾಡ್ತಾರೆ. ನಾನು ಸ್ವಿಮ್ಮಿಂಗ್ ಕಲ್ತಿದ್ದೆ ನಮ್ಮ ಪೊಲೀಸ್ ಅಕಾಡೆಮಿಯಲ್ಲಿ ಎರಡು ಸಾವಿರ ಮೂರಲ್ಲಿ. ಅದು ಬರೀ ಆ ಸ್ವಿಮ್ಮಿಂಗ್ ಪೂಲ್ ಐವತ್ತು ಮೀಟರ್ ದಾಟೋದು ಅಷ್ಟೇ ನನ್ನ ಗುರಿ ಇತ್ತು ಪಾಸ್ ಆಗೋಕ್ಕೆ. ಈ ಒಂದು ಸ್ಪರ್ಧೆಗೆ ಹೋಗ್ಬೇಕಂತ ನಾನು ರಿಜಿಸ್ಟರ್ ಮಾಡಿದ್ಮೇಲೆ ಆ ಫಿಫ್ಟಿ ಮೀಟರ್ ಸ್ವಿಮ್ಮಿಂಗನ್ನು ಸ್ಲೋಲಿ ಸ್ಲೋಲಿ ಟ್ರೈನಿಂಗನ್ನು ಮಾಡಿ ನಾಲ್ಕು ಕಿಲೋಮೀಟರ್ವರೆಗೂ ತೊಗೊಂಡು ಹೋಗ್ಬೇಕಾಯ್ತು. ಅದನ್ನು ಸಮುದ್ರದಲ್ಲಿ ಈಜೋದು. ಅದ್ರ ಜೊತೆಗೆ ಅಲ್ಲಿನ ವಾತಾವರಣ, ಇಲ್ಲಿರೋ ಬಿಸಿಲು ಮತ್ತು ಅಲ್ಲಿರುವಂಥ ಕೋಲ್ಡ್ ವೆದರ್. ಸೊ ಅಲ್ಲಿ ನೀರು ಟೆಂಪ್ರೇಚರ್ ಬಹಳ ಕಡಿಮೆ ಇರುತ್ತೆ. ನೀರಲ್ಲಿ ಇಳಿದು ಒಂದು first five ten minutes swimming ಮಾಡೋಕ್ಕಾಗೋದಿಲ್ಲ, ಅಷ್ಟು ಕೋಲ್ಡ್ ಇರುತ್ತೆ. ಆಮೇಲೆ ಸ್ವಲ್ಪ ರೂಢಿಯಾಗಿ ಸ್ವಿಮ್ಮಿಂಗ್ ಎಲ್ಲ ಮಾಡ್ಬೋದು. ಸೊ ಅದು ಫಸ್ಟ್ ಫೋರ್ ಕಿಲೋಮೀಟರ್ಸ್ ನಾವು ಎರಡೂವರೆ ಗಂಟೆಯಲ್ಲಿ ಮುಗಿಸ್ಬೇಕಾಗತ್ತೆ. ಅದನ್ನು ನಾನು ಒನ್ ಆ್ಯಂಡ್ ಹಾಫ್ ಅವರ್ಸಲ್ಲಿ ಮುಗಿಸಿದೆ. So hundred and eighty kilometre cycling ಬ್ಯಾಂಗ್ಳೂರಲ್ಲಿ ಪ್ರತಿ ಭಾನುವಾರ ನಾನು ನೂರಿಂದ ನೂರೈವತ್ತು ಕಿಲೋಮೀಟರ್ ಸೈಕ್ಲಿಂಗ್ ಮಾಡ್ತಾಯಿದ್ದೆ. ಟ್ರಾಫಿಕ್ ಸಮಸ್ಯೆ ಇರೋದ್ರಿಂದ ಬೆಳಗ್ಗೆ ನಾಲ್ಕು ಗಂಟೆ ಎದ್ದು ಸೈಕ್ಲಿಂಗ್ ಮಾಡಬೇಕು, ಇಲ್ಲದ್ರೆ ಟ್ರಾಫಿಕ್ಕಿಂದ ನಾವು ಎಲ್ಲೂ ಸೈಕ್ಲಿಂಗ್ ಮಾಡೋಕ್ಕಾಗಲ್ಲ. ಮತ್ತು ಹೈವೇವರೆಗೆ ಹೋಗ್ತಾ ಇದ್ದೆ. ಬ್ಯಾಂಗ್ಳೂರು ಯಾರು ನೋಡಿದ್ದೀರಾ, ಚಿಕ್ಕಬಳ್ಳಾಪುರ ರೋಡ್ ಹೈವೇ ಇದೆ. So up to Chikkaballapur Anantapur ರೋಡ್ವರೆಗೆ ಹೋಗಿ ಪುನಃ ವಾಪಸ್ ಬರ್ತಾ ಇದ್ದೆ. ಎರಡು ಸಲ ಆಕ್ಸಿಡೆಂಟು ಆಯಿತು. ಎರಡು ಟೂ ವೀಲರ್ ಗುದ್ಕೊಂಡು ಹೋಗಿದ್ರು ಅದು. ಆ ಒಂದು ಆಕ್ಸಿಡೆಂಟಿಂದ ಒಂದು ವಾರ ನಂದು ಯಾವುದೂ ಟ್ರೈನಿಂಗ್ ಕೂಡ ಆಗಿರಲಿಲ್ಲ. ಅದಾದಮೇಲೆ ಫಾರ್ಟಿ ಟು ಕಿಲೋಮೀಟರ್ ರನ್ನಿಂಗ್, ಇದು ಸೈಕ್ಲಿಂಗ್ ಆದಮೇಲೆ. ಸೊ ಸೈಕ್ಲಿಂಗ್ ನಾವು ನೈನ್ ಆ್ಯಂಡ್ ಹಾಫ್ ಅವರ್ಸಲ್ಲಿ ಮುಗಿಸ್ಬೇಕು, ನಾನು ಅರೌಂಡ್ ಸೆವೆನ್ ಆ್ಯಂಡ್ ಹಾಫ್ ಅವರ್ಸಲ್ಲಿ ಮುಗಿಸಿದ್ದೀನಿ ಅದನ್ನು. ಅದಾದಮೇಲೆ forty two kilometre running. Running ನಾವು ಇಂಡಿವಿಜುವಲ್ ಆಗಿ ಮಾಡಿದ್ರೆ ಸುಲಭವಾಗಿರುತ್ತೆ, ಮಾಡ್ಬೋದು. ಬಟ್ ಇಷ್ಟು ಸ್ವಿಮ್ಮಿಂಗ್ ಮತ್ತು ಸೈಕ್ಲಿಂಗ್ ಮಾಡಿಕೊಂಡು ರನ್ನಿಂಗ್ ಮಾಡುವಂಥದ್ದು ಬಹಳ ಕಷ್ಟ ಇದೆ. ಸೊ ಅದಕ್ಕೆ ನಾವು ನಮ್ಮ ದೇಹವನ್ನು ನಮ್ಮ ತರಬೇತಿ ಸಮಯದಲ್ಲಿ ಸಾಕಷ್ಟು ಅದ್ರ ಬಗ್ಗೆ ನಾವು ಗಮನವನ್ನು ಕೊಟ್ಟು ಅದರ ಸಿದ್ಧತೆನ ಮಾಡಬೇಕು. ಅದಾದಮೇಲೆ ಇವೆಲ್ಲ ಮುಗಿಸಿ ಫೋರ್ಟೀನ್ ಆ್ಯಂಡ್ ಹಾಫ್ ಅವರ್ಸಲ್ಲಿ ಇದನ್ನೆಲ್ಲ ನಾನು ಮುಗಿಸಿದೆ. ಸೊ ನಾನು ರಿಜಿಸ್ಟ್ರೇಷನ್ ಮಾಡಿದಾಗ ಇದು ನನ್ನ ಕೈಯಲ್ಲಿ ಆಗುತ್ತೋ ಇಲ್ಲೋ ಅಂತ ನಾನು ಯೋಚನೆ ಮಾಡಿಲ್ಲ, ಬರೀ ರಿಜಿಸ್ಟ್ರೇಷನ್ ಮಾಡಿ ಟ್ರೈನಿಂಗ್ ಪ್ರಾರಂಭ ಮಾಡಿದೆ. ಈಗ ನಾನು ಪ್ರಾರಂಭದಲ್ಲಿ ಹೇಳಿದೆ, ಎಲ್ಲರೂ ಕೂಡ ಕೆಲಸದ ಒತ್ತಡ ಅಂತ ಹೇಳಿ ನಮಗೆ ಇಷ್ಟ ಅಂತದ್ದು.